ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ನೋಡೋಣ. ಚಾಪ್ಟರ್ ಹೆಸರು ಪ್ರತಿಕ್ರಿಯಿಸಬೇಡಿ, ರಿಯಾಕ್ಟ್ ಮಾಡಬೇಡಿ. ಓಕೆ, ಹೇಗೆ ನೋಡೋಣ. ಋಣಾತ್ಮಕ ಪ್ರತಿಕ್ರಿಯೆಯನ್ನು ಸ್ವೀಕರಿಸಲು ಯಾರೂ ಇಚ್ಛ ಇಸ್ ಏನು ಇಚ್ಛಿಸುವುದಿಲ್ಲ. ನೆಗೆಟಿವ್ ರಿಯಾಕ್ಷನ್ ನಮಗೆ ತಗೊಳ್ಳೋದಕ್ಕೆ ಯಾರಿಗೂ ಇಷ್ಟ ಆಗಲ್ಲ, ಕರೆಕ್ಟಾ? ಇಷ್ಟ ಆಗತ್ತಾ ನಿಮಗೆ? ಅದೊಂದು ಅದೊಂಥರ ಮುಜುಗರಕ್ಕೆ ಈಡು ಮಾಡುವ ವಿಷಯ ಅಲ್ವಾ? ಒಂಥರ ಇರಿಟೇಟ್ ಆಗುತ್ತೆ ನಮಗೆ. ಅಂತಹ ಪ್ರತಿಕ್ರಿಯೆಗೆ ಮರು ಪ್ರತಿಕ್ರಿಯಿಸುವ ಬದಲು ಮನಸ್ಸನ್ನು ಶಾಂತಗೊಳಿಸಿ. ಮೊದಲೇ ಕಿರಿಕ್ ಮಾಡ್ತಾ ಇರ್ತಾರೆ ಯಾರೋ, ನಮಗೆ ನೆಗೆಟಿವ್ ಆಗೇನೋ ಮಾತಾಡ್ತಿರ್ತಾರೆ, ಆ ಮಾತನ್ನು ಕೇಳಿಸ್ಕೊಂಡು ವಾಪಸ್ ಅವ್ರಿಗೆ ಹೇಳಿ ಹೇಳಿ ನಮ್ಮ ಮನಸ್ಸನ್ನು ಹಾಳು ಮಾಡ್ಕೊಳ್ಳೋದ್ರ ಬದಲು ಅವ್ರದನ್ನ ಹೇಳ್ಬೇಕಾದ್ರೂ ಕೂಡ ನಿಮ್ಮ ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎದುರಿಗಿರುವ ವ್ಯಕ್ತಿ ಹೇಳಿದ ಮಾತುಗಳನ್ನು ಮತ್ತೊಮ್ಮೆ ಯೋಚಿಸಿ ಅದಕ್ಕೆ ನಿಮ್ಮ ಉತ್ತರವನ್ನು ಹೆಣೆದುಕೊಂಡು ಹೇಳೋದ್ರ ಬದಲು, ಅಂದ್ರೆ ಹೇಗೆ ಹೇಳು ಹೇಳ್ಬಹುದು ಆ ಥರ ಎಲ್ಲ ಹೇಳೋದ್ರ ಬದಲು, ಅಯ್ಯೋ ಹೇಳ್ತಿದ್ದಾರೆ ಇದು ಪಟ್ ಅಂತ ಹೇಳ್ಬಿಡೋಣ ಅಂತ ರಿಯಾಕ್ಟ್ ಮಾಡೋದ್ರ ಬದಲು, ಈ ಥರದ ವಿಷಯವನ್ನು ನನಗೆ ತಿಳಿಸಲು ನಿಮಗೆ ಸಮಯ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಿ. ಅಂದ್ರೆ ಇದನ್ನ ಪ್ರತಿಕ್ರಿಯೆ ಅಂತ ಹೇಳಲ್ಲ, ಇದನ್ನ ಪ್ರತಿಸ್ಪಂದನೆ ಅಂತ ಹೇಳ್ತಾರೆ. ಸಿಂಪಲ್ ರಿಯಾಕ್ಟ್ ರೆಸ್ಪಾನ್ಸ್, ರೆಸ್ಪಾನ್ಸ್ ಮಾಡೋಣ ಆಯ್ತಾ? ಅದು ಮುಂದೆ ಬದುಕಿನಲ್ಲಿ ಇನ್ ಮುಂದೆ ನಿಮ್ಗೆ ಏನಾದ್ರೂ ಲೈಫಲ್ಲಿ ಈ ತರ ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ರೆ, ನೀವೇನಾದ್ರು ದೊಡ್ಡ ದೊಡ್ಡ ಕೆಲಸ ಮಾಡಕ್ ಹೋದಾಗ್ಲೂ ಕೂಡ ಮುಂದೆ ನಿಮಗೆ ಅನೇಕ ಋಣಾತ್ಮಕ ವಿಷಯಗಳು ಬಂದ್ರೂ ಕೂಡ ನೀವು ಅದನ್ನ ಮುಕ್ತವಾಗಿ ಸ್ವೀಕರಿಸ್ತೀರಾ. ಜೊತೆಗೆ ನೀವು ಕಲಿಯೋಕ್ಕೆ ಬೆಳೆಯೋಕ್ಕೆ ಅದನ್ನ ತಗೊಂಡು ಬೆಳಿತೀರಾ, ಕಲಿತೀರಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹೇಗೆ ಅಂದ್ರೆ ನಮ್ಮೆಲ್ರಿಗೂ ಕೂಡ ಯಾರಾದ್ರೂ ಒಬ್ರು ಟಾಂಟ್ ಕೊಟ್ರೆ ವಾಪಸ್ ಟಾಂಟ್ ಕೊಟ್ಟು ಅಭ್ಯಾಸ ಅಲ್ವಾ? ಇದು ತಪ್ಪೇನಲ್ಲ, ಅವ್ರಂದ್ರು ನಾವು ಅಂದ್ವಿ ಮೇಡಮ್ ಅಂತ ನಾವು ಅಂತೀವಿ, ಖಂಡಿತ ತಪ್ಪಿಲ್ಲ. ಆದ್ರೆ ಯೂಸ್ ಇಲ್ಲ ಅಲ್ವಾ? ಹೆಂಗೆ? ಫಾರ್ ಎಕ್ಸಾಂಪಲ್, ಹೇಗೆ ಈಗ ನಾನೇ ಹೇಳ್ತೇನೆ, ನಮ್ಮ ನಮ್ಮದು ಪಾಡ್ಕಾಸ್ಟ್ ರಿಲೀಸ್ ಆದಾಗ ಒಬ್ಬರು ಕಾಲ್ ಮಾಡಿದ್ರು. ಮಾಡಿಬಿಟ್ಟು ಏನು ಏ ಅವರು ಹೇಳಿ ಅವ್ರು ಹೇಳಿದ್ದೇನು ಆ್ಯಕ್ಚುಲಿ ಮೀನಿಂಗ್ ಇಲ್ಲ, ಅವ್ರೇನು ಸರಿಯಾಗಿ ಹೇಳೇ ಇಲ್ಲ, ತಾರಾ ಈ ಥರ ಎಲ್ಲ ಹೇಳ್ತಾರೆ ಅಂತ ನಂಗೆ ಅಂದ್ಕೊಂಡಿರಲಿಲ್ಲ, ಹಾಗೆ ಹೀಗೆ ಅಂತ ಕಾಲ್ ಮಾಡಿ ನಮ್ಮ ಟೀಮ್ಗೆ ಸಂದೇಶ್ ಹತ್ರ ಮಾತಾಡಿದ್ದಾರೆ. ಸಂದೇಶ್ ಇಟ್ಕೊಂಡು ಓಕೆ ಅವ್ರು ಏನು ಹೇಳಿದ್ರು ಹೇಳಿ ಅಂದರೆ, ಅಲ್ಲ ಇದ್ರ ಬಗ್ಗೆ ಹಿಂಗೆ ಮಾತಾಡಿದಾರಲ್ವಾ, ಮದುವೆ ಬಗ್ಗೆ ಅವರು ಅಕ್ರಮ ಸಂಬಂಧದ ಬಗ್ಗೆ ಹಿಂಗೆ ಮಾತಾಡಿದಾರಲ್ವಾ, ಇದು ಹಾಗೆಲ್ಲ ಅಲ್ಲ, ಅವರು ಸರಿಯಾಗಿ ತಿಳ್ಕೊಂಡಿಲ್ಲ ತಾರಾ, ಹಾಗೆ ಹೀಗೆ ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ದಾರೆ. ಫುಲ್ ವಿಡಿಯೋ ನೋಡಿದ್ರಾ ಅಂದರೆ ಇಲ್ಲ, ರೀಲ್ಸ್ ನೋಡ್ಬಿಟ್ಟು ಮಾತಾಡಿದ್ದಾರೆ. ಓಕೆ ಇದು ಬಿಡಿ ಆಯಿತು ಸರಿ. ನಾನು ಅವ್ರೇನು ಹೇಳಿದ್ದಾರೆ ಅಂದರೆ ಟೀಮ್ ಅವರು ಓಕೆ ಮ್ಯಾಮ್ ಆಯಿತು ಹಾಗಿದ್ರೆ ನಾನು ಮ್ಯಾಮ್ಗೆ ಅಪ್ಡೇಟ್ ಮಾಡ್ತೀವಿ ಅಂತ ನಂಗೆ ಅಪ್ಡೇಟ್ ಮಾಡಿದ್ರು. ನಾನೇನು ಹೇಳಿದೆ, ಹೌದಾ ಹಾಗೆ ಹೇಳಿದ್ರಾ, ಸರಿ ಓಕೆ, ಇನ್ನೂ ಒಂದು ಆ್ಯಂಗಲ್ ಇದೆಯೇನೋ ಅವ್ರನ್ನೇ ಕೇಳಬೇಕಿತ್ತು, ಹಾಗಿದ್ರೆ ಇದಕ್ಕೆ ಇದು ತಾರಾ ಹೇಳಿರೋ ತಪ್ಪಲ್ವಾ, ಸರಿಯಾಗಿರೋದನ್ನ ನೀವು ಹೇಳಿ ಮ್ಯಾಮ್, ಓಕೆನಾ ಅಪ್ಡೇಟ್ ಮಾಡ್ತೀನಿ ಮೇಡಮ್ಗೆ ಅಂತ ಕೇಳಬೇಕಿತ್ತು ಅಂತ ಅಂದೆ. ನಾನು ಕೇಳೋಕ್ಕಾಗಿಲ್ಲ, ಓಕೆ ಆಯಿತು ನಾನೇ ಕೇಳ್ತೀನಿ ಅಂದ್ಬಿಟ್ಟು ಅವ್ರಿಗೊಂದು ಆಡಿಯೋ ಮೆಸೇಜ್ ಹಾಕ್ದೆ. ನಂಗೆ ಗೊತ್ತಿರೋರೆ, ತುಂಬ ದೊಡ್ಡ ವ್ಯಕ್ತಿನೇ ಆಯಿತಾ. ಸೊ ತುಂಬ ದೊಡ್ಡ ವ್ಯಕ್ತಿ ಅಂದರೆ ಎಲ್ರಿಗೂ ಪರಿಚಯ ಇರೋರು ಅಂತ ಅಲ್ಲ, ಆ್ಯಕ್ಚುಲಿ ಹೌದು ಅವರು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಇರೋರು. ನಾನೇನು ಮಾಡಿದೆ, ಓಕೆ ಆಯಿತು ನೀವು ಏನೋ ನಾನು ರಾಂಗ್ ಹೇಳಿದೆ ಅಂತ ಹೇಳಿದ್ರಂತಲ್ಲ, ಅದನ್ನು ರೈಟ್ ಆಗಿರೋ ಇನ್ಫಾರ್ಮೇಷನ್ ನೀವು ನಮಗೆ ಕೊಡ್ಬೋದಾ, ನೀವು ನನಗೆ ಆಡಿಯೋ ಮೆಸೇಜ್ ಹಾಕ್ಬೋದಾ ಅಂತ ಕಳಿಸ್ದೆ. ಅವ್ರು ಇಟ್ಕೊಂಡು ಹಾಗಲ್ಲ ಇದು ಈ ಥರ ಬರೋದಿಲ್ಲ, ನೀವು ಆ ಒಂದು ಆಸ್ಪೆಕ್ಟಲ್ಲಿ ಹೇಳಬೇಕಿತ್ತು ಹಾಗೆ, ಓಕೆ ನನಗೆ ರೈಟ್ ಆಗಿರೋದು ಯಾವುದು ಅಂತ ಹೇಳಿ ನೆಕ್ಸ್ಟ್ ಟೈಮ್ ಅಪ್ಡೇಟ್ ಮಾಡ್ಕೊತೀನಿ ನಾನು, ಅದು ನನಗೆ ಯೂಸ್ ಆಗುತ್ತೆ ಅಂದರೆ ಖಂಡಿತ ಅಪ್ಡೇಟ್ ಮಾಡ್ಕೊತೀನಿ ಅಂತ ಅಂದೆ. ನಾನೇನು ಅಬ್ಸರ್ವ್ ಮಾಡಿದೆ, ಫಸ್ಟ್ ಥಿಂಗ್ ಅವ್ರಿಗೂ ಏನು ಹೇಳಬೇಕು ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಹೇಳ್ತಿರೋ ತಪ್ಪು ಅಂತ ಅವರು ಖಂಡಿಸ್ಬೇಕು ಅಷ್ಟೆ. ಓಕೆ, ಇದರಲ್ಲಿ ನಾನು ಎರಡು ಕಲಿತೆ. ಒಂದು, ಅವ್ರಿಗೆ ಹೇಳಕ್ಕೆ ಉತ್ತರ ಗೊತ್ತಿಲ್ಲ, ನಾನು ಹೇಳಿರೋ ಉತ್ತರ ಅವ್ರಿಗಿಷ್ಟ ಇಲ್ಲ, ಇವಾಗ ನಾನು ತಲೆ ಕೆಡ್ಸ್ಕೊಬೇಕಾ ಅವಶ್ಯಕತೆ ಇಲ್ಲ. ಸೊ that ನಾನೇನು ಮಾಡಿದೆ, ಓಕೆ ನಿಮ್ ನಾನು ಇನ್ ಇನ್ನೇನಾದರೂ ಇದಕ್ಕೆ ಬೇರೆ ಆಸ್ಪೆಕ್ಟಲ್ಲಿದ್ದರೆ ಖಂಡಿತ ನಾನು ತಿಳ್ಕೊಳೋದ್ರ ಬಗ್ಗೆ ಮಾತಾಡ್ತೀನಿ, thank you ನೀವು ಅಷ್ಟು ಟೈಮ್ ಕೊಟ್ಟು ವಿಡಿಯೋ ನೋಡಿ ಅಪ್ಡೇಟ್ ಮಾಡಿದ್ದಕ್ಕೆ ಅಂತ ಹೇಳ್ದೆ. ಸುಮ್ಮನಾಗ್ಬಿಟ್ರು. ಸೊ ಇನ್ನು ಒಬ್ಬರು ನನಗೆ ಹೇಳಿದ್ರು, ನೀವು ಈ ಥರ ಹೇಳೋದು ಹಿಂಗೆ ಮಾಡಿಬಿಡಿ, ಈಗ ಸದ್ಗುರು ಮತ್ತು ಅವರೆಲ್ಲ ಮಾತಾಡ್ತಾರೆ ಅಲ್ಲ, ಆ ಥರ ನೀವು ಸ್ಪಾಂಟೇನಿಯಸ್ ಆಗಿ ಉತ್ತರ ಕೊಡಬೇಡಿ, ನೀವು ಸುಮ್ಮನೆ ಕುತ್ಕೊಂಡು ಸದ್ಗುರು ಹೆಂಗೆ ನಿಧಾನವಾಗಿ ಉತ್ತರ ಕೊಡ್ತಾರೆ ಆ ಥರ ಕೊಡಿ ನೀವು ಅಂದರು. ನಾನು ಓಕೆ ನೀವು ಹೇಳ್ದಂಗೆ ಖಂಡಿತ ಕೊಡ್ತೀನಿ, ಆದರೆ ಅದು ಸದ್ಗುರು, ಇದು ನಾನು ತಾರಾ, ನಾನು ಹೆಂಗೆ ಅವ್ರನ್ನ ಕಾಪಿ ಮಾಡೋಕ್ಕಾಗತ್ತೆ? ಈಗ ಸದ್ಗುರುಗೆ ನಂತರ ಸ್ಪಾಂಟೇನಿಯಸ್ ಆಗಿ ಮಾತಾಡಿ ಅಂದರೆ ಅವ್ರು ಮಾತಾಡ್ತಾರಾ? ಇಲ್ಲ ಅಲ್ವಾ? ನೀವು ಯಾಕೆ ನನ್ನನ್ನು ಸದ್ಗುರು ಲೆವೆಲಿಗೆ ನೋಡ್ತಾ ಇದ್ದೀರಾ, ನೀವು ಯಾಕೆ ನನ್ನನ್ನು ಸದ್ಗುರು ಲೆವೆಲಿಗೆ ಕಂಪೇರ್ ಮಾಡ್ತಾ ಇದ್ದೀರಾ? ಬಟ್ ನೀವು ಹೇಳಿದ್ದು ನಾನು ಖಂಡಿತ ಆಕ್ಸೆಪ್ಟ್ ಮಾಡ್ತೀನಿ, ಆದರೆ ನಾನು ಸದ್ಗುರು ಅಲ್ಲ ಅಲ್ವಾ ಅಂದ್ಬಿಟ್ಟು ನಾನು ಸುಮ್ಮನೆ ಸ್ಮೈಲ್ ಮಾಡಿದೆ. ನೀವು ನನ್ನನ್ನು ಯಾವ ಲೆವೆಲ್ ಕಂಪೇರ್ ಮಾಡ್ತಾ ಇದ್ದೀರಾ ಅಂತ ನಕ್ಬಿಟ್ಟು ಮಾತಾಡಿದೆ. ಆಮೇಲೆ ಸರಿ ಅಂತ ಸುಮ್ಮನಾದರು. ಸೊ ಹೀಗೆ ಪೀಪಲ್ಗಳು ಬರ್ತಿರ್ತಾರೆ, ಗೈಡ್ ಮಾಡ್ತಿರ್ತಾರೆ, ನಾನೇ ನನಗೆ ಗೊತ್ತಿರೋದು ಎಲ್ಲ ಅಂತ ಹೇಳ್ಕೊಳ್ತಾ ಇರ್ತಾರೆ ಆ್ಯಂಡ್ ಎಲ್ಲವೂ ಸಜೆಸ್ಟ್ ಮಾಡ್ತಾ ಇರ್ತಾರೆ.
ಆ ಸಜೆಷನ್ಸ್ಗಳನ್ನು ನಾವು ತಗೊಂಡು ಅದರಿಂದ ಏನು ಕಲಿಬೋದು ಅಂತ ಕಲ್ತ್ಕೊಂಡು ಬೆಳ್ ಬೆಳೆಯೋದ್ಕೊಂಡು ಅವ್ರಿಗೆ thanks ಹೇಳ್ತಾ ಹೋಗ್ಬೇಕೇ ಹೊರ್ತು ನನಗೆ ಹಿಂಗೆ ಅಂದ್ಬಿಟ್ರಾ, ನನಗೆ ಹಂಗೆ ಅಂದ್ಬಿಟ್ರಾ ಅಂತ ರಿಪ್ಲೈ ಮಾಡೋದು ಯಾವುದೂ ಅಲ್ಲ. ಈವನ್ ನನ್ನ ಇನ್ ಇನ್ಸ್ಟಾಗ್ರಾಮ್ಗಳಲ್ಲಿ ಎಷ್ಟೊಂದು ಜನ ಟ್ರೋಲ್ಗೆಲ್ಲ ಮಾಡ್ತಾಯಿದ್ರು. ನಾನು ಫಸ್ಟು ರೆಸ್ಪಾನ್ಸ್ ಮಾಡಿದೆ ಪೂರ್ತಿ ವಿಡಿಯೋ ನೋಡಿ ಅಂತ. ಯಾ ಆ ಪೂರ್ತಿ ವಿಡಿಯೋ ನೋಡೋ ಮನಸ್ಸೇ ಯಾರಿಗೂ ಇಲ್ಲ. ಸೊ ಅವಾಗ ನಾನು ಓಕೆ, ಇನ್ನೇ ಇದಕ್ಕೆ ರಿಯಾಕ್ಟ್ ಮಾಡಿ ರೆಸ್ಪಾನ್ಸ್ ಮಾಡಿ ಏನೂ ಪ್ರಯೋಜನ ಇಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟೆ. ನನ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ ಅದ್ರ ಬಗ್ಗೆ. ಈಗ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಈ ರಿಯಾಕ್ಷನ್ ಮಾಡ್ತಾ ಹೋದರೆ ಎಲ್ಲದಕ್ಕೂ ಮಾಡಬೇಕಾಗತ್ತೆ. ಆ್ಯಂಡ್ ಇನ್ನೂ ಒಂದು ವಿಚಾರ, ರಿಯಾಕ್ಷನ್ ಮಾಡದೇ ಇದ್ರೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಅಂದರೆ, ಬರೀ ಇದು ಅದೊಂದಕ್ಕೆ ಅಲ್ಲ, ಎಲ್ಲದಕ್ಕೂ ಕೂಡ. ಕಾರಲ್ಲಿ ಹೋಗ್ತಾ ಇದ್ವಿ, ನನ್ನ ತಮ್ಮ ಕಾರ್ ಓಡಿಸ್ತಾ ಇದ್ದ, ನಾನು ಕುತ್ಕೊಂಡಿದ್ದೆ, ಇನ್ನಿಬ್ರು ಫ್ರೆಂಡ್ಸ್ ಇದ್ರು. ಆ ಇಬ್ರು ಫ್ರೆಂಡ್ಸ್ಗಳು ಕಾರಲ್ಲಿ ಅಡ್ಡ ಬರೋರು, ಆ ಥರ ಬರೋರು, ಈ ಕಡೆ ಬರೋರು, ಎಲ್ರಿಗೂ ಬೈತಾ ಇದ್ರು. ನಾನು ಒಂದು ಮಾತು ಕೇಳಿದೆ, ಓಕೆ ನೀವು ಏನಕ್ಕೆ ಇಷ್ಟು ರಿಯಾಕ್ಟ್ ಮಾಡ್ತಾ ಇದ್ದೀರಾ ಜನಗಳು ಓಡಾಡೋದಕ್ಕೆ, ಜನ ಹಾರನ್ ಮಾಡೋದಕ್ಕೆ? ಡ್ರೈವಿಂಗ್ ಮಾಡ್ತಾ ಇರೋರು ಸೈಲೆಂಟಾಗಿ ಡ್ರೈವಿಂಗ್ ಮಾಡ್ತಾ ಇದ್ದಾರೆ, ನಿಮ್ಮಿಬ್ರಿಗೂ ಏನು ಪ್ರಾಬ್ಲಮ್ಮು ಅಂದೆ. ಆಯಿತಾ, ಅಂದರೆ ನಕ್ಕೊಂಡು ಹೇಳ್ದೆ, ನಿಮ್ಮಿಬ್ರಿಗೂ ಏನು ಪ್ರಾಬ್ಲಮ್ಮು, ಸುಮ್ಮನೆ ಕೂತಿದ್ದೀರ ತಾನೆ, ಅವ್ರು ಓಡಿಸ್ತಾ ಇದ್ದಾರಲ್ವಾ ಅಂತ ನಂಗೆ ಕ್ಲೋಸ್ ಇದ್ದಾರೆ, ನಕ್ಕೊಂಡು ಹೇಳ್ದೆ. ಅವ್ರು ಇಟ್ಕೊಂಡು ಹಿಂಗೆ ನನ್ನ ನೋಡ್ಬಿಟ್ಟು, ನಾನು ಡ್ರೈವಿಂಗ್ ಸೀಟ್ ಮೇಲೆ ಕೂತ್ಕೊಂಡಿದ್ದಿದ್ರೆ ನಾನು ಹಿಂಗೆ ಬೈಯೋದು ಅಂದೆ. ನೀವದು ಈಗ ಡ್ರೈವಿಂಗ್ ಸೀಟ್ ಮೇಲೆ ಕೂತಿಲ್ಲ ಅಲ್ಲ, ಅಟ್ಲೀಸ್ಟ್ ಡ್ರೈವಿಂಗ್ ಸೀಟ್ ಮೇಲೆ ನೀವು ಕೂತಿಲ್ಲ ಅನ್ನೋ ಸತ್ಯ ಅರ್ಥ ಮಾಡಿಕೊಂಡು ನೆಮ್ಮದಿಯಾಗಿ ಕೂತ್ಕೊಳ್ಳಿ, ಹಾಡು ಕೇಳಿ, ಅವ್ರು ಓಡಿಸ್ತಾರೆ. ಏನಕ್ಕೆ ಇದನ್ನು ಹೇಳ್ತೀನಿ ಅಂತ ಅಂದರೆ, ರಿಯಾಕ್ಷನಲ್ಲೇ ಅರ್ಧ ಎನರ್ಜಿ ಹಾಳು ಮಾಡ್ಕೊಂಡ್ಬಿಟ್ಟು ನಾವೇ ಅಟ್ರ್ಯಾಕ್ಟ್ ಮಾಡ್ಕೊತಾ ಇರ್ತೀವಿ. ನೀವು ರಿಯಾಕ್ಟ್ ಮಾಡ್ತಾ ಹೋದರೆ ಎಷ್ಟು ರಿಯಾಕ್ಟ್ ಮಾಡಬೇಕು ನೀವೇ ಯೋಚನೆ ಮಾಡಿ. ಓಕೆ, ನಾನು ಹೇಳೋದು ಹೆಂಗೆ ಗೊತ್ತಾ, ರಿಯಾಕ್ಷನ್ ಮಾಡ್ತೀವಿ ಅಂದರೆ ಅದಕ್ಕೂ ಒಂದು ಮೀನಿಂಗ್ ಇರಬೇಕು. ಎಲ್ಲದಕ್ಕೂ ಮೀನಿಂಗ್ ಕೊಟ್ಕೊಂಡು ಮಾಡೋದಲ್ಲ. ಯಾವುದಕ್ಕೆ ನಾವು ರಿಯಾಕ್ಟ್ ಮಾಡಬೇಕು? ಫಸ್ಟ್ ಆಫ್ ಆಲ್ ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಒಂದು ತಿಳ್ಕೊಳ್ಳಿ, ನಮಗೆ ನಾವು ಅಂದ್ಕೊಂಡಿರೋ ಕೆಲಸ ಆಗೋದು ಇಂಪಾರ್ಟೆಂಟಾ, ರಿಯಾಕ್ಟ್ ಮಾಡಿ ನೋವು ಮಾಡಿಕೊಂಡು ಕಾಯಿಲೆ ಬಿದ್ದು ಅದನ್ನು ನಾವು ಅಂದ್ಕೊಂಡಿರೋದು ಸಾಧಿಸೋದು ಇಂಪಾರ್ಟೆಂಟಾ? ನಾವು ಅಂದ್ಕೊಂಡಿರೋದನ್ನ ಸ್ಮೂತಾಗಿ ಸಾಧಿಸ್ಬೋದು ಅನ್ನೋದಾದರೆ ಅದನ್ನು ಆರಾಮಾಗೆ ಸಾಧಿಸೋಣ, ರೆಸ್ಪಾನ್ಸಲ್ಲೇ ನಾವು ಅದನ್ನು ಸಾಧನೆ ಮಾಡೋಣ, ಯಾಕೆ ರಿಯಾಕ್ಟ್ ಮಾಡಬೇಕು? ಸೊ that sometimes ಆಮೇಲೆ ಕೆಲವ್ರು ಹೆಂಗೆ ಅಂದರೆ, ಈ ರಿಯಾಕ್ಷನ್ ಮಾಡೋರನ್ನ ಅಬ್ಸರ್ವ್ ಮಾಡಿದ್ದೀನಿ, ಏನೋ ಒಂದು ಕಮೆಂಟ್ ಪಾಸ್ ಮಾಡ್ತಾರೆ, ನಾವು ಅದನ್ನು ಹೇಳ್ಸಿ ಮೆಸೇಜಲ್ಲಿ ಅದ್ರದ್ದು ಫೀಲಿಂಗ್ಸ್ ಗೊತ್ತಾಗಲ್ಲ, ಕರೆಕ್ಟಾ? ಈಗ ಯಾರೋ ಮೆಸೇಜಲ್ಲಿ ಹಿಂಗೆ ಕಳಿಸ್ತಾರೆ, ನೀವು ಯಾಕೆ ಹಂಗೆ ಮಾಡ್ತೀರಾ, ನೀವು ಹಿಂಗೆ ಮಾಡ್ಬೋದಲ್ಲ ಅಂತ ನಾನೇನೋ ಹೇಳಿದಾಗ ಅವ್ರಿಗೇನು ಅನ್ಸುತ್ತೆ, ಅದು ನಾನು ಬೈತಾ ಇದ್ದೀನಿ ಅಂತ ಅನ್ಸ್ಬೋದು. ಯಾಕೆ ಅವ್ರಿಗೆ ಹಂಗೆ ಅನ್ಸುತ್ತೆ ಅಂದರೆ ಅವ್ರು ಆಲ್ರೆಡಿ ರಿಯಾಕ್ಟ್ ರಿಯಾಕ್ಷನ್ ಮೂಡಲ್ಲಿ ಇರ್ತಾರೆ. ಸೊ ನಾನು ರಿಯಾಕ್ಟ್ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಅನ್ಸುತ್ತೆ, ನಾನು ರಿಯಾಕ್ಟ್ ಅಲ್ಲ, ಓಕೆ ಮೆಸೇಜಲ್ಲಿ ಇವ್ರಿಗೆ ಕನ್ವೆ ಆಗಿಲ್ಲ, ಸರಿಯಾಗಿ ಕನ್ವೆ ಆಗಿಲ್ಲ ಅನ್ಸುತ್ತೆ ಅಂದ್ಬಿಟ್ಟು ನಾನು ರಿಪ್ಲೈನೇ ಮಾಡೋಕ್ಕೆ ಹೋಗಲ್ಲ. ಕೆಲವ್ರ ಮನಸ್ಥಿತಿ ಅಬ್ಸರ್ವ್ ಮಾಡ್ತೀನಿ, ಸ್ಮೈಲ್ ಕೊಟ್ಟು ಸುಮ್ಮನೆ ಆಗ್ಬಿಡ್ತೀನಿ.
ಮುಂಚೆ ಸಾಧ್ಯ ಆದ್ರೆ ಅರ್ಥ ಮಾಡ್ಸೋಣ ಅಂತ ಹೋಗ್ತಾ ಇದ್ದೆ, ಅರ್ಥ ಮಾಡ್ಕೊಳಕ್ ಆಗಲ್ಲ ಆ್ಯಂಡ್ ರಿಯಾಕ್ಷನ್ ನನಗೆ ಬೇಕಾಗಿಲ್ಲ. ಫೈನಲಿ ಏನಾಗ್ಬೇಕು ಅದಾಗಬೇಕು. ಈ ಥರ ಎಲ್ಲ ಬಂದು ಬಂದು ಟಾಂಟ್ ಕೊಟ್ಟು ಮಾತಾಡೋರು ಯಾರು ಇರ್ತಾರೆ, ನೀವು ಇದೊಂಚೂರು ಇಂಪ್ರೂವ್ ಮಾಡ್ಕೊಳ್ಳಿ, ನೀವು ಇದೊಂಚೂರು ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಕಾದ್ರೆ ಅದನ್ನ ಮನ್ಸಾರೆ ಅಕ್ಸೆಪ್ಟ್ ಮಾಡೋಣ ನಮ್ಮ ಇಂಪ್ರೂವ್ಮೆಂಟ್ಗೋಸ್ಕರ. ಆದ್ರೆ ಪದೇ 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 ನಾವು ಮಾಡೋ ಎಲ್ಲಾ ಕೆಲಸದಲ್ಲೂ ಕೊಂಕು ಹುಡುಕ್ತಾನೇ ಇರ್ತಾರೆ, ನಮ್ಮನ್ನ ಡಿಸ್ಕರೇಜ್ ಮಾಡ್ತಿರ್ತಾರೆ, ಅವ್ರ ಸಜೆಷನೂ ಕೊಡಲ್ಲ, ಹೆಲ್ಪು ಮಾಡಲ್ಲ, ಬರೀ ಕಾಲೆಳಿತಿರ್ತಾರೆ ಅಂದ್ರೆ ನಿಮ್ಮ ಪಾಡಿಗೆ ನೀವು ಆರಾಮಾಗಿದ್ಬಿಡಿ. ಆ್ಯಂಡ್ ತುಂಬ ಆಗಿದೆ. ನಾನು ರಿಯಾಕ್ಷನ್ ಬಗ್ಗೆ ನಿಮ್ಗೆ ಹೇಳಿದ್ರೆ, ಓ ಇಂಥ ಟೈಮಲ್ಲೆಲ್ಲ ನೀವು ರಿಯಾಕ್ಟ್ ಮಾಡಿಲ್ವಾ ಅಂತ ನೀವು ಬೇಕಾದ್ರೆ ನನ್ನ ಕೇಳ್ತೀರಾ. ನಮ್ಮಮ್ಮನೇ ನನ್ನ ಕಣ್ಮುಂದೆ ಎಷ್ಟೋ ಸಲ ನೋಡಿದ್ದಾರೆ, ಒನ್ ಟೈಮಲ್ಲಿ ನಾನು ರಿಯಾಕ್ಟ್ ಮಾಡದೇ ಇದ್ದಿದ್ದು. ಅಪ್ಪ ಅಷ್ಟೊಂದು ಮಾತಾಡಿದ್ರು ನಿಮ್ಗೇನು ಏನು ವಾಪಸ್ ಬೈಬೇಕಂತಿಲ್ವಾ ನೀವು, ಬಾಮ್ಮ ಕೆಲ್ಸಗಳು ಬೇಜಾನಿದೆ ಅಂತೀನಿ ಅಷ್ಟೆ. ಸೊ ನನ್ನ ತಲೆನೇ ಕೆಡ್ಸ್ಕೊಳ್ಳಲ್ಲ. ಹಾಗಂತ ನಾನು ವೀಕು, ನಂಗೆ ಶಕ್ತಿ ಇಲ್ಲ, ನಾನು ಮಾತಾಡಲ್ಲ, ನಾನು ವಾಪಸ್ ಅವ್ರಿಗೆ ಮಾತಾಡೋಕ್ಕಾಗಲ್ಲ ಅಂತ ಅಲ್ಲ, ಅವಶ್ಯಕತೆ ಇಲ್ಲ. ಆ್ಯಂಡ್ ಹೇಗಾಗ್ಬಿಟ್ಟಿದೆ ಇವಾಗ ನನ್ನ ಮನಸ್ಸು ಅಂದರೆ, ನಾನೇ ಅಬ್ಸರ್ವ್ ಮಾಡ್ತೀನಿ, ತುಂಬ ಜೋರಾಗಿ ನಂಗೆ ಜಗಳ ಮಾಡೋಕ್ಕೆ ಬರ್ತಾ ಇಲ್ಲ, ವಾಯ್ಸ್ ರೈಸ್ ಮಾಡ್ತೀನಿ, ಬೈಯಕ್ಕೆ ಅಂತ ಹೋಗ್ತೀನಿ, ಆಗಲ್ಲ, ಸುಸ್ತಾಗ್ಬಿಡುತ್ತೆ. ಅಯ್ಯೋ ಯಾ ಈ ಜಗಳ ಮಾಡ್ಕೊಂಡು ಯಾವ ಟೈಮ್ ವೇಸ್ಟ್ ಮಾಡ್ಕೊತಾರೆ, ಆಯ್ತು ಬಿಡು ನೀನೇ ಸರಿ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಆದರೆ ಗ್ರೋತ್ ಅನ್ನೋ ವಿಚಾರಕ್ಕೆ ಬಂದಾಗ ನಾನು ಕಾಲ್ ತೊಗೊತೀನಿ, ನಾನು ಸ್ಟ್ಯಾಂಡ್ ತೊಗೊತೀನಿ, ನಾನು ಮಾತಾಡ್ತೀನಿ, ನಾನು ಅರ್ಥ ಮಾಡಿಸ್ತೀನಿ. ಸರಿ ಅಥವಾ ಅಲ್ಲೇನೋ ತಪ್ಪಾಗಕ್ಕೆ ಹೋಗ್ತಾ ಇದೆ ಅಂದರೆ ನಾನು ಧ್ವನಿ ಎತ್ತುತ್ತೀನಿ. ಆದರೆ ರಿಯಾಕ್ಷನ್ ಮೋಡಲ್ ಅಲ್ಲ. ಎಷ್ಟು ವಿಷಯ ಇದೆ ತಿಳ್ಕೊಳ್ಳೋಕ್ಕೆ, ರಿಯಾಕ್ಷನ್ ಆ್ಯಂಡ್ ರೆಸ್ಪಾನ್ಸ್ಗೆ ಯೋಚನೆ ಮಾಡಿ, ಸುಮ್ಮನೆ ರೆಸ್ಪಾನ್ಸ್ ಮಾಡೋದು ಅಲ್ಲ, ತುಂಬ ವಿಚಾರಗಳಿದೆ. ಆ್ಯಂಡ್ ಅಫ್ಕೋರ್ಸ್ ಒಂದು ವರ್ಷದ ಎಜುಕೇಷನಲ್ಲಿರೋರು ನೀವು ಹೇಗಿದ್ರೂ ಕಲಿತಾ ಇದ್ದೀರಾ. ಯಾರಿನ್ನ ಸೆಷನಿಗೆ ಬಂದಿಲ್ಲ, ಅಟ್ಲೀಸ್ಟ್ ನೀವು ಡೈಲಿ ಬರೋ ವಿಡಿಯೋಗಳನ್ನು ಕರೆಕ್ಟಾಗಿ ಕನೆಕ್ಟ್ ಮಾಡ್ಕೊಳ್ತಾ ಹೋಗಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಏನೆಲ್ಲ ಅರ್ಥ ಆಯಿತು ಇವತ್ತಿನ ಟಾಪಿಕಲ್ಲಿ ಕಮೆಂಟ್ ಮಾಡಿ. Thank you.